Hello, welcome to my Insta family. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ತಾಯಿ ಚಾಮುಂಡೇಶ್ವರಿಯ ಹುಟ್ಟುಹಬ್ಬದ ಪ್ರಯುಕ್ತ ಮನೆಯಲ್ಲಿ ತುಂಬ ಸ್ವೀಟ್ ಆಗಿರುವಂತಹ ಒಬ್ಬಟ್ಟನ್ನು ಮಾಡಿಕೊಂಡಿದೆ. ಯಾವುದೇ ಥರ ಸಕ್ಕರೆ ಹಾಗೂ ಬೆಲ್ಲನ ಯೂಸ್ ಮಾಡದೆ ಸ್ವೀಟಾಗಿರೋ ಒಬ್ಬಟ್ಟನ್ನು ಹೇಗೆ ಮಾಡೋದು ಅಂತ ನೀವೇನಾದರೂ ತಿಳ್ಕೊಬೇಕು ಅಂತ ಅಂದರೆ ಮೊದಲಿಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಫಾಲೋ ಮಾಡೋದನ್ನು ಮಾತ್ರ ಮರಿಬೇಡಿ. ನಂತರ ರೆಸಿಪಿ ಅಂತ ಹೇಳಿ ಕಮೆಂಟ್ ಮಾಡಿದ್ರೆ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಅಪ್ಲೋಡ್ ಮಾಡ್ತೀನಿ. ಬೆಳಗ್ಗೆ ಎದ್ದು ಪೂಜೆ ಮಾಡಿದಾಗ ಸ್ವಲ್ಪ ಲೇಟಾಗಿತ್ತು, ನೈವೇದ್ಯಕ್ಕೇನು ರೆಡಿ ಮಾಡ್ಕೊಂಡಿರಲಿಲ್ಲ ಅಂತೇಳಿ ಮಧ್ಯಾಹ್ನ ಒಬ್ಬಟ್ಟನ್ನು ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿ ಒಬ್ಬಟ್ಟಿಗೆ ಬೇಕಾಗಿರುವಂತಹ ಐಟಮ್ಸ್ ಎಲ್ಲ ತಂದು ಒಬ್ಬಟ್ಟಿಗೆ ರೆಡಿ ಮಾಡಿಕೊಂಡು ಕೊನೆಗೂ ನಾನು ಇಲ್ಲಿ ಒಬ್ಬಟ್ಟನ್ನ ರೆಡಿ ಮಾಡಿಕೊಂಡೆ. ಅದಾದಮೇಲೆ ಟೈಮ್ ಆಯಿತು, ಸಂಜೆ ಪೂಜೆ ಮುಗಿಸ್ಕೊಳ್ಳೋಣ ಅಂತೇಳಿ ಪೂಜೆಗೂ ಕೂಡ ಎಲ್ಲ ರೆಡಿ ಮಾಡಿಕೊಂಡೆ. ಬಟ್ ಬೆಳಗ್ಗೆ ಹಚ್ಚಿದಂತಹ ದೀಪ ಇನ್ನೂ ಸಂಜೆ ಆದರೂ ಕೆಟ್ಟಿರಲಿಲ್ಲ. ನನಗೆ ಅದೊಂದು ಖುಷಿ ಯಾವಾಗಲೂ ಅಷ್ಟೇ. ಕೊನೆಗೆ ತಾಯಿ ಮುಂದೆನೂ ನೈವೇದ್ಯನ ಇಟ್ಟು ಪೂಜೆ ಎಲ್ಲ ಮುಗಿಸ್ಕೊಂಡು ನಾನು ಕೂಡ ಟೇಸ್ಟ್ ಮಾಡಿದೆ, ತುಂಬ ಸ್ವೀಟಾಗಿ ಬಂದಿತ್ತು. ನಿಮಗೇನಾದರೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಫಾಲೋ ಮಾಡೋದನ್ನು ಮಾತ್ರ ಮರಿಬೇಡಿ. Thank you so much. Thank you all.